ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಯಾರಿಗಾರು ಸೀರೆಗಳನ್ನ ಕಡಿಮೆ ಬೆಲೆಯಲ್ಲಿ ತಗೊಳ್ಬೇಕು ಅಂತ ಇಷ್ಟ ಇದೆ, ಸೊ ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂತ ಅಂದ್ರೆ, ಸೊ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾರೆಲ್ಲ ಹತ್ರ ರೇಷನ್ ಕಾರ್ಡ್ ಇದೆ ಅವರಿಗೆಲ್ಲರೂ ಕೂಡ ಅಕ್ಕಿಯ ಜೊತೆಗೆ ಏಳು ದಿನಸಿ ಸಾಮಾನುಗಳನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಈ ಹಿಂದೆ ನಿಮ್ಗೆ ಗೊತ್ತಿದೆ, ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಎಲೆಕ್ಷನ್ಗಿಂತ ಮುಂಚೆ ರಾಜ್ಯ ಸರ್ಕಾರ ಕೂಡ ನಾವು ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಕ್ಕಿಯ ಬದಲು ತದನಂತರ ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇತ್ತು. ಆದ್ರೆ ಈಗ ಸೊ ಇನ್ ಮುಂದೆ ತುಂಬಾ ಜನ ಹೇಳ್ತಾ ಇದ್ರಿ, ನಮ್ಗೆ ಹಣ ಕೊಟ್ರೇನೆ ಅನುಕೂಲ, ಯಾಕಂದ್ರೆ ನಮ್ಮ ಮನೇಲಿ ಹತ್ತು ಜನ ಇದೀವಿ, ಐದ್ ಜನ ಇದೀವಿ, ಒಬ್ರಿಗೆ ಹತ್ತು ಕೆಜಿ ತರ ಅಕ್ಕಿ ಕೊಟ್ಬಿಟ್ರೆ ಸೊ ನಮ್ಗೆ ಐವತ್ ಕೆಜಿ ಅಕ್ಕಿ ಇಟ್ಕೊಂಡು ಏನ್ ಮಾಡೋದ್ ನಾವು, ಇಷ್ಟೊಂದು ಊಟ ಮಾಡಕ್ಕಾಗಲ್ಲ, ಒಬ್ರೊಬ್ರು ಹತ್ತು ಕೆಜಿ ಅಕ್ಕಿ ಅಂತೂ ಖಂಡಿತ ಊಟ ಮಾಡಕ್ಕಾಗಲ್ಲ ಒಂದ್ ತಿಂಗ್ಳಿಗೆ. ಸೊ ಇದನ್ನ ಮಾರ್ಕೊಡಂಗಿಲ್ಲ ಕೂಡ ಅಂತ ಹೇಳಿ ಸರ್ಕಾರ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಕೂಡ ಮಾಡಿತ್ತಲ್ಲ, ಆ ಒಂದು ಕಾರಣಕ್ಕೋಸ್ಕರ ಹಣ ಕೊಟ್ರೆ ಅನುಕೂಲ ಅಂತ ಹೇಳ್ತಾ ಇತ್ತು. ಕೆಲವೊಂದಿಷ್ಟು ಜನ ಈ ಅಕ್ಕಿಯನ್ನ ಮಾರ್ಕೊಂಡು ಆ ಹಣದಿಂದ ಸೊ ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ದಿನಸಿ ಸಾಮಾನುಗಳನ್ನ ತಗೊಂತಾ ಇದ್ರು ಅಂತಾನೆ ಹೇಳ್ಬೋದು. ಈ ದಿನಸಿ ಸಾಮಾನುಗಳನ್ನ ತಗೊಂಡ್ಲಿಕ್ಕೆ ಸರ್ಕಾರನೇ ಒಂದು ತೀರ್ಮಾನವನ್ನ ಮಾಡಿದೆ. ಐದು ದಿನಸಿ ಸಾಮಾನುಗಳನ್ನ ನ್ಯಾಯಬೆಲೆ ಅಂಗಡಿಯಲ್ಲೇ ಕೊಡ್ತಾ ಇದೆ. ಯಾವೆಲ್ಲ ಐದು ದಿನಸಿ ಸಾಮಾನುಗಳು ಕೊಡ್ತಾ ಇದೆ, ಯಾವ ರೀತಿಯಾಗಿ ಕೊಡತ್ತೆ, ಇದಕ್ಕೆ ಏನಾದ್ರು ಮತ್ತೆ ಏನಾದ್ರು ಇ ಕೆ ವೈ ಸಿ ಮಾಡಿಸ್ಬೇಕಾ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ಬೋದು, ರಾಜ್ಯ ಸರ್ಕಾರ ಎಲೆಕ್ಷನ್ಗಿಂತ ಮುಂಚಿತವಾಗಿ ಹೇಳಿತ್ತು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ. ಅದೇ ರೀತಿಯಾಗಿ ನುಡಿದಂತೆ ಸರ್ಕಾರ ಒಂದು ಒಳ್ಳೆ ಯೋಜನೆಗಳನ್ನ ಬಿಡುಗಡೆ ಮಾಡಿದೆ. ಆ ಯೋಜನೆ ಅಡಿಯಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಬಹಳ ದೊಡ್ಡ ಯೋಜನೆ. ಈ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನ್ ಹೇಳಿತು ಅಂದ್ರೆ, ರಾಜ್ಯ ಸರ್ಕಾರ ಫಸ್ಟ್ ಐದು ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಸೊ ಐದು ಕೆಜಿ ಮತ್ತೆ ನಾವು ಐದು ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಒಬ್ರಿಗೆ ಹತ್ತು ಕೆಜಿ ಸಿಗ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಕೇಂದ್ರ ಸರ್ಕಾರದಿಂದ ಸಿಗುವಂಥದ್ದು ಐದು ಕೆಜಿ. ಸೊ ಫಸ್ಟ್ ಎಲ್ಲ ಏನ್ ಹೇಳ್ತು ಅಂದ್ರೆ, ನಮ್ಮ ಹತ್ರ ಅಷ್ಟೊಂದು ಏನು ಈ ಆಹಾರವನ್ನ ಒದಗಿಸೋಕೆ ಅಷ್ಟೊಂದು ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿಯ ಬದಲು ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇತ್ತು. ಈ ಹಣವನ್ನ ವರ್ಗಾವಣೆಯನ್ನ ಮಾಡುವ ಟೈಮಲ್ಲಿ ಸಾಕಷ್ಟು ಜನರನ್ನ ಒಪಿನಿಯನ್ ಕೇಳಿದಾಗ ನಮ್ಗೆ ಹಣ ಕೊಟ್ರೇನೆ ಅನುಕೂಲ, ಅಕ್ಕಿ ಬೇಡ ಅಂತಾನೆ ಹೇಳಿದ್ರು. ಸರ್ಕಾರ ಈ ಹಿಂದೆ ಈಗ ಮತ್ತೊಂದು ಹೊಸ ತೀರ್ಮಾನವನ್ನ ತೆಗೆದುಕೊಂಡಿದೆ. ಅದೇನಂತ ಅಂದ್ರೆ, ಸೊ ಈ ಹಣದ ಬದಲು ಏನು ಈಗ ತುಂಬಾ ಜನ ಹತ್ತು ಕೆಜಿಯನ್ನ ಮನೇಲಿ ಯೂಸ್ ಮಾಡಲ್ಲ. ಒಬ್ರೊಬ್ರು ಹತ್ತು ಕೆಜಿ ಅಂತೂ ದಿನ ಪ್ರತಿ ಒಂದ್ ಮಂತಿಗೆ ಊಟ ಮಾಡಲ್ಲ ಅಂತಾನೆ ಹೇಳ್ಬೋದು. ಕೆಲವರು ಈಗ ಅಕ್ಕಿಯನ್ನ ಬೇರೆ ಯಾರಿಗೋ ಅಂಗಡಿಗಳಿಗೋ ಅಥವಾ ಅಕ್ಕಪಕ್ಕದವರಿಗೋ ಅಥವಾ ಬೇರೆ ನೀವು ನೋಡ್ತಾ ಇರ್ಬೋದು ಹಾಸ್ಟೆಲ್ಗಳಿಗೋ ಕೊಟ್ಟು ಅದನ್ನ ಸೇಲ್ ಮಾಡ್ತಾ ಇದ್ದಾರೆ. ಆ ಹಣದಿಂದ ಮನೆಗೆ ಬೇಕಾಗುವ ದಿನಸಿ ಸಾಮಾನುಗಳನ್ನು ತಗೊಂತಾ ಇದ್ದಾರೆ. ಅದನ್ನ ಸರ್ಕಾರನೇ ಡಿಸೈಡ್ ಮಾಡಿದೆ. ಈಗ ಏನಂತ ಅಂದ್ರೆ, ಈ ದಿನಸಿ ಸಾಮಾನುಗಳನ್ನ ಕೊಡೋದಕ್ಕೆ ಸರ್ಕಾರನೇ ತೀರ್ಮಾನ ತೆಗೆದುಕೊಂಡಿದೆ. ಅದರಲ್ಲಿ ಏಳು ದಿನಸಿ ಸಾಮಾನುಗಳನ್ನ ಕೊಡ್ತಾ ಹೋಗುತ್ತೆ. ಸೊ ಅದು ಯಾವ್ದ್ಯಾವ್ದು ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಬಂದ್ಬಿಟ್ಟು ಐದು ಕೆ ಜಿ ಅಕ್ಕಿ ಏನಿರುತ್ತೆ, ಇದು ಕೇಂದ್ರ ಸರ್ಕಾರದಿಂದ ಬರುವಂತ ಐದು ಕೆ ಜಿ ಅಕ್ಕಿ ನಿಮ್ಗೆ ಸಿಕ್ಕೇ ಸಿಗತ್ತೆ. ಸೊ ತದನಂತರ ನೀವು ನೋಡೋದಾದ್ರೆ ಎರಡು ಕೆ ಜಿ ಗೋಧಿ ತರ ಕೊಡ್ತಾರೆ. ನೆಕ್ಸ್ಟ್ ಒಂದ್ ಕೆ ಜಿ ಸಕ್ಕರೆ, ಹಾಗೆ ಒಂದ್ ಕೆ ಜಿ ಎಣ್ಣೆ, ಊಟಕ್ಕೆ ಉಪಯೋಗಿಸುವಂತ ಎಣ್ಣೆ, ಹಾಗೆ ಒಂದ್ ಕೆ ಜಿ ತೊಗರಿಬೇಳೆ, ಹಾಗೇನೆ ಒಂದು ಪ್ಯಾಕ್ ಉಪ್ಪನ್ನ ಕೊಡ್ತಾರೆ. ಹಾಗೆ ನೂರು ಗ್ರಾಮ್ ಕಾಫಿ ಪುಡಿ, ಐವತ್ತು ಗ್ರಾಮ್ ಟೀ ಪುಡಿಯನ್ನ ಕೊಡ್ತಾರೆ. ಇಷ್ಟು ವಸ್ತುಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಈಗ ಇನ್ನೊಮ್ಮೆ ಹೇಳ್ತೀನಿ, ನೋಡ್ಬೋದು ನೀವು. ಐದು ಕೆ ಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರೋದು. ಅದು ಐದು ಕೆ ಜಿ ಅಕ್ಕಿ ನಿಮ್ಗೆ ಬರ್ತಾನೆ ಹೋಗುತ್ತೆ. ಈ ಐದು ಕೆ ಜಿ ಅಕ್ಕಿ ಹಣ ಕೊಡ್ತಾ ಇರೋದು ನಿಮ್ಗೆ, ಹಣದ ಬದಲು ಮತ್ತೆ ಅಕ್ಕಿಯನ್ನು ಕೊಡಕ್ ಸ್ಟಾರ್ಟ್ ಮಾಡಿದ್ರಲ್ವಾ, ಈ ಅಕ್ಕಿಯ ಬದಲು ಈಗ ಈ ಏಳು ದಿನಸಿ ಸಾಮಾನು ಕೊಡ್ತಾ ಹೋಗುವಂಥದ್ದು. ಎರಡು ಕೆ ಜಿ ಬಂದ್ಬಿಟ್ಟು ನಿಮ್ಗೆ ಅಷ್ಟು ದಿನಸಿ ಸಾಮಾನುಗಳನ್ನ ಸರ್ಕಾರ ಕೊಡ್ತಾ ಇದೆ. ಇದಂತೂ ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂದ್ರೆ ತುಂಬಾ ಜನ ಏನ್ ಮಾಡ್ತಾ ಇದ್ರು, ಅಕ್ಕಿಯನ್ನ ಅಲ್ಲೇನೆ ನಿಮ್ಗೆ ಗೊತ್ತಿರದಲ್ಲಿರುವಂತ ಅಂಗಡಿಗಳಿಗೋ ಅಥವಾ ಗೊತ್ತಿರುವಂತವರಿಗೋ ಅಥವಾ ಪರಿಚಯದವರಿಗೋ ಅಂತೂ ಕೆಲವೊಂದಿಷ್ಟು ಜನ ಮಾರ್ಕೊಂತಾ ಇದ್ರು. ಕೆಲವೊಂದಿಷ್ಟು ಜನಕ್ಕೆ ಸೊ ಇದು ಉಪಯೋಗ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಈಗ ನ್ಯಾಯಬೆಲೆ ಅಂಗಡಿಯಲ್ಲೇ ಇಷ್ಟೊಂದು ದಿನಸಿ ಸಾಮಾನುಗಳು ಸಿಗ್ತಾ ಇರೋದ್ರಿಂದ ಸಹಾಯ ಆಗತ್ತೆ ಅಂತ ನನ್ನ ಒಪಿನಿಯನು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ. ಹಾಗೇನೆ ಈ ತಿಂಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲರಿಗೂ ಕೂಡ ಹತ್ತು ಕೆ ಜಿ ಅಕ್ಕಿಯನ್ನ ಕೊಡ್ಲಿಲ್ಲ. ಕೆಲವೊಂದು ಕಡೆಯಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಎಂಟು ಕೆ ಜಿ ಅಕ್ಕಿಯನ್ನ ಕೊಟ್ಟು ಎರಡು ಕೆ ಜಿ ರಾಗಿಯನ್ನ ಕೊಟ್ಟಿದ್ದಾರೆ. ಸೊ ನೀವಿರುವಂತ ಊರಲ್ಲಿ ಏನಾದ್ರೂ ಈ ರೀತಿ ಮಾಡಿದಾರ ಅಂತ ತಿಳಿಸ್ಕೊಡಿ. ಯಾಕಂದ್ರೆ ಸೊ ಬೇರೆಯವ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಪ್ರತಿ ತಿಂಗಳು ಇನ್ಮೇಲೆ ಇದೇ ತರ ಇರುತ್ತೆ. ಕೇಂದ್ರ ಸರ್ಕಾರದಿಂದ ಬರುವಂತ ಐದು ಕೆ ಜಿ ಬರ್ತಾ ಇರುತ್ತೆ. ಸೊ ನಿಮ್ಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಇನ್ಮುಂದೆ ಈ ತರ ದಿನಸಿ ಸಾಮಾನುಗಳು ಸಿಗ್ತಾ ಹೋಗುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ನೀವು ಇ ಕೆ ವೈ ಸಿ ಮಾಡಿಸೋದಾಗ್ಲಿ ಅಥವಾ ಹಣವನ್ನ ಕೊಡುವಂಥದ್ದಾಗ್ಲಿ ಏನು ಇಲ್ಲ. ಯಾಕೆಂದ್ರೆ ನೀವು ಐದು ಜನ ಇದ್ದೀರಂದ್ರೆ ಐದು ಜನಕ್ಕೆ ಎಷ್ಟು ಹಣ ಬರ್ತಾ ಇತ್ತೋ ಆ ಹಣದ ಪ್ರಮಾಣದಲ್ಲಿ ನಿಮ್ಗೆ ಇಷ್ಟು ದಿನಸಿ ಸಾಮಾನುಗಳು ಸಿಗ್ತಾ ಹೋಗುತ್ತೆ. ಸೊ ಇದೊಂದು ಒಳ್ಳೆಯ ಒಪಿನಿಯನು, ಹಾಗೆ ಒಳ್ಳೆಯ ಕ್ವಾಲಿಟಿಯಲ್ಲಿ ಸಿಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರದಿಂದ ಸಿಗತ್ತೆ ಅನ್ನೋದು ಅದನ್ನು ಚೆಕ್ ಮಾಡಿ ಗುಣಮಟ್ಟದನ್ನೇ ಕಳಿಸ್ಕೊಡ್ತಾರೆ ಸರ್ಕಾರ. ಇದರಿಂದ ಸಹಾಯ ಕೂಡ ಆಗತ್ತೆ ಅನ್ನೋದನ್ನ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನರಿಗೆ ಫಸ್ಟ್ ಎಲ್ಲ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದ್ದಾಗ ತುಂಬಾ ಸಹಾಯ ಆಗತ್ತೆ ಅಂದ್ರು. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇದ್ದಾಗಲೂ ಸಹಾಯ ಆಗತ್ತೆ ಅಂದ್ರು. ಮಧ್ಯದಲ್ಲಿ ಅಕ್ಕಿಯನ್ನ ಕೊಡ್ತಾ ಇರೋದ್ರಿಂದ ಜನ ತುಂಬಾ ಬೇಜಾರಾಗಿದ್ರು, ಬೇಡ ನಮ್ಗೆ ಹಣನೇ ಕೊಡಿ, ಅದು ನಮ್ಗೆ ಏನಾದ್ರು ಸಣ್ಣ ಪುಟ್ಟ ಖರ್ಚಿಗಾಗತ್ತೆ, ಮನೆಗೆ ದಿನಸಿ ಸಾಮಾನುಗಳಿಗಾಗತ್ತೆ ಅಂತ. ಬಟ್ ಅದೇ ರೀತಿಯಲ್ಲಿ ಆಯ್ತು ಅಂತಾನೆ ಹೇಳ್ಬೋದು. ಇದೊಂದು ಒಳ್ಳೆಯ ಉಪಯೋಗಕರವಾದ ಒಂದು ಕೆಲಸವನ್ನ ಸರ್ಕಾರ ಮಾಡಿದೆ ಅನ್ಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನೀವು ಈ ತಿಂಗಳು ಅಕ್ಕಿಯನ್ನ ತಗೊಂಡ್ರೆ ನಿಮ್ಗೆ ಖಂಡಿತ ಗೊತ್ತಾಗತ್ತೆ ಏನೇನ್ ಬರತ್ತೆ ಅಂತ. ಸೊ ದಯವಿಟ್ಟು ಇದರಿಂದ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಒಪಿನಿಯನ್ನ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಹಾಗೆ ಯಾರಾದರೂ ಕಡಿಮೆ ಬೆಲೆಯಲ್ಲಿ ಸೀರೆಗಳನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ. ಯಾಕಂದರೆ ಅತಿ ಕಡಿಮೆ ಬೆಲೆಯಲ್ಲಿ ಸೊ ನಿಮ್ಮ ಮನೆ ಬಾಗಿಲಿಗೆ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸ್ಯಾರಿಗಳು ತುಂಬ ಒಳ್ಳೆಯ ಕ್ವಾಲಿಟಿ ಹಾಗೆಯೇ ಉತ್ತಮವಾದ ಸ್ಯಾರಿಗಳು ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಡ್ಯಾಮೇಜ್ ಇರೋದಿಲ್ಲ, ಅಕಸ್ಮಾತ್ ನಿಮ್ಗೆ ಡ್ಯಾಮೇಜ್ ಬಂದರೆ ರಿಟರ್ನ್ ಕೂಡ ತಗೊಂತೀವಿ, ಹಾಗೆಯೇ ಎಕ್ಸ್ಚೇಂಜ್ ಬೇಕಂದ್ರೆ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀವಿ. ಸೊ ಒಳ್ಳೆ ಬೆಲೆಯ ಸ್ಯಾರಿಗಳು ಸಿಗ್ತಾ ಇದೆ. ನಿಮ್ಗೆ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಪರ್ಚೇಸ್ ಮಾಡಿ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಿದೆ ಫ್ಯಾಷನ್ ಸ್ಯಾರೀಸ್ ಅಂತ, ಆ ಪೇಜನ್ನು ಫಾಲೋ ಮಾಡಿ, ಅಲ್ಲಿ ನಿಮ್ಗೆ ಯಾವ್ಯಾವ ಸ್ಯಾರಿಗಳು ಬೇಕು ಅನ್ನೋದು ಗೊತ್ತಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ವಾ ಬಂದಿಲ್ವಾ ತುಂಬ ಜನ ಫೋನ್ ಮಾಡಿ ಕೂಡ ಕೇಳ್ತಾ ಇದ್ರ, ಬರುತ್ತೆ, ದಯವಿಟ್ಟು ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.